ನಮಸ್ಕಾರ ಗೆಳೆಯರೆ, ನಾನು Kiran Kannadiga. Welcome to my channel.
Hello friends, D boss ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರನ್ನು ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಗಳು ಕೂಡ ತುಂಬಾನೇ ಇಷ್ಟಪಡ್ತಾರೆ ಹಾಗೂ ಇವರನ್ನ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡಿದ್ದಾರೆ. ಇವರು ಎಲ್ಲೇ ಹೋಗ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ ಹಾಗೂ ಡಿ ಬಾಸ್ ನ ನೋಡ್ಬೇಕು ಅಂತ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇವರ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನುವಷ್ಟರಲ್ಲಿ ಎಷ್ಟೊಂದು ಕಡೆ ದೊಡ್ಡ ದೊಡ್ಡ ಕಟ್ಔಟ್ಸ್ ಗಳನ್ನ ಹಾಕ್ತಾರೆ ಹಾಗೂ ಹಬ್ಬದಂತೆಯೇ ಇವರ ಸಿನಿಮಾವನ್ನು ಆಚರಣೆ ಮಾಡ್ತಾರೆ. ಇವರಿಗಿರುವಷ್ಟು ಅಭಿಮಾನಿಗಳು ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಹಾಗೂ ಇವರ ಸಿನಿಮಾಗಳು ಯಾವಾಗಲೂ ಕೂಡ ಹಿಟ್ ಆಗೇ ಆಗುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಕರೀತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಡಿ ಬಾಸ್ ನ ನೋಡಲು ವಿರಾಟ್ ಕೊಹ್ಲಿ ಅವರು ಆಸ್ಪತ್ರೆಗೆ ಬಂದಿದ್ರು ಹಾಗೂ ಮಾತನಾಡಿಸಿಕೊಂಡು ಹೋಗಿದ್ರು. ನಿನ್ನೆ ಬೇಗ ಹುಷಾರಾಗಿ ಬನ್ನಿ ಬಾಸ್ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ಲ ಡಿ ಬಾಸ್ ಅಭಿಮಾನಿಗಳು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ನಾನು ಕೂಡ ಪಕ್ಕಾ ಡಿ ಬಾಸ್ ಅಭಿಮಾನಿ ಅಂತ ವಿರಾಟ್ ಕೊಹ್ಲಿ ಅವರು ತಿಳಿಸಿದ್ರು. ಅಂತಹ ಖ್ಯಾತ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಅವರೇ ಡಿ ಬಾಸ್ ಅವ್ರನ್ನ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಅಂದ್ರೆ ಡಿ ಬಾಸ್ ಅವರ ಹವಾ ಯಾವ ಲೆವೆಲ್ಗೆ ಇರ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು. ಡಿ ಬಾಸ್ ಅವರು ಬೇಗನೆ ಹುಷಾರಾಗಿ ಬರ್ಲಿ ಅಂತ ಆಶಿಸೋಣ. ಇದೇ ರೀತಿಯ ಹೊಸ ಅಪ್ಡೇಟ್ಸ್ ಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.